ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಜನ ವೆಯ್ಟ್ ಮಾಡ್ತಿರ್ತೀರಾ ಅನ್ಕೋತೀನಿ ನನ್ನ ವೀಡಿಯೋಗೆ. ಅಂದರೆ ನಿಮ್ಮ ಕಮೆಂಟ್ಗಳ ಮುಖಾಂತರ ಗೊತ್ತಾಗತ್ತೆ ನನಗೆ. ಸೊ ತುಂಬ ಜನ ವೆಯ್ಟ್ ಮಾಡ್ತಿರ್ತಾರೆ, ಅಕ್ಕ ಇನ್ನೂ ವೀಡಿಯೋ ಬಂದಿಲ್ವಲ್ಲ ಅಂತ. ಖುಷಿಯಾಗತ್ತೆ ನೀವೆಲ್ಲರ ಪ್ರೀತಿನ ಪಡೆದಿರೋ ನಾನು. ಯಾಕೆ ಖುಷಿಯಾಗತ್ತೆ ಗೊತ್ತಾ? ನಾನು ಹಾಕ್ತಾ ಇರೋ ವಿಡಿಯೋದಲ್ಲಿ ಸತ್ಯಾಂಶ ಸಾರಾಂಶ ಇದೆ, ಅದಕ್ಕೇ ನಿಮ್ಮೆಲ್ರಿಗೂ ಇಷ್ಟ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮಳೆ ಬರ್ತಾ ಇದೆ, ಸಾರಿ ಮಳೆದೇನಾದರೂ ವಾಯ್ಸ್ ಕೇಳ್ತಾ ಇದ್ದರೆ ನಾನೇನು ಮಾಡೋಕ್ಕಾಗೋದಿಲ್ಲ, because mic ಇದೆ ನನ್ನ ಹತ್ರ. ಬಟ್ ಮೈಕ್ ಹಾಕ್ಕೊಂಡು ಪ್ರೊಫೆಷನಾಗಿ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಬರಲ್ಲ ಗುರು ನನಗೆ. ನಾ ಇರೋದೇ ಹೀಗೆ, ನಾನು ಹೀಗೇ ವಿಡಿಯೋ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಮೈಕ್ ತೊಗೊಂಡು ಒಂದು ವರ್ಷ ಆಯಿತು. ಲಾಸ್ಟ್ ಇಯರ್ ರಕ್ಷಾಬಂಧನಕ್ಕೆ ಅಣ್ಣ ನನಗೆ ಗಿಫ್ಟ್ ಮಾಡಿದ್ದದು ಮೈಕು ಇಟ್ಟಿದ್ದೀನಿ. ಬಟ್ ಅದು ಹಾಕ್ಕೊಂಡು ಸೆಟಪ್ ಮಾಡಿ ನಿಜ ಬರಲ್ಲ ಗುರು ನನಗೆ. ಕೆಲವೊಬ್ರು ಕೂತು ಮಾತಾಡ್ತಿದ್ದ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಓಕೆ, ಇವತ್ತು ನಿಮಗೆ ಟೈಟಲ್ ನೋಡಿದ್ದೀರಲ್ವಾ, ಜಾಸ್ತಿ ಪಿಟಿಕೆ ಹಾಕಲ್ಲ ನಾನು. ಒಂದು ಸೀರೆಯ ಕತೆ. ಇದು ಕತೆಯಾಗಿ ಕೇಳಿ, ಕತೆಯಾಗಿಯೇ ಮರ್ತು ಬಿಡಿ. ಈ ಕತೆಯಲ್ಲಿ ಯಾವುದಾದ್ರೂ ಪಾತ್ರಕ್ಕೆ ನಾವು ಪಾತ್ರಕ್ಕೆ ಏನಾದರೂ ಅಂದರೆ ದಯವಿಟ್ಟು ಅದನ್ನು ಪಾತ್ರಕ್ಕೆ ಮಾತ್ರ ತಗೊಳ್ಳಿ. ಯಾಕೆ ನಾನು ಕಥೆಯ ರೂಪದಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಒಬ್ಬರು ಸಿಸ್ಟರು, ಅಕ್ಕ ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ, ದಿನ ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದೊಂದು ಕತೆ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿ ಮಲ್ಗಿ ಅಕ್ಕ, ನಾವು ಕೇಳಿಸ್ಕೊಂಡು ಮಲ್ಕೋತೀವಿ ಅಂತ. ಸೊ ಸಿಸ್, ಯಾರ ಕತೆ ಕೇಳಿದ್ರಲ್ಲ ಅವರಿಗೆ ಈ ಒಂದು ಸೀರೆಯ ಕತೆ ನಿಮ್ಮೆಲ್ರಿಗೋಸ್ಕರ. ಒಂದು ಸೀರೆಯ ಕತೆ. ಏನೀ ಕತೆ? ಅವಾಗಿನ ಕಾಲದಲ್ಲಿ ನಮಗೆ ಕಾಗಕ್ಕ ಗುಬ್ಬಕ್ಕ ಅಂತ ಒಂದು ಕತೆ ಹೇಳೋರು. ಸೊ ಆ ಥರ ಒಂದು ಕತೆ. ಕಥೆಯನ್ನು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಒಂದು ಕತೆ. ಕಥೆಯನ್ನು ಕಥೆಯಾಗಿ ಕೇಳಿ, ಕಥೆಯಾಗಿನೇ ಕೇಳಿಸ್ಕೊಳ್ಳಿ, ಕಥೆಯಾಗಿನೇ ಬಿಟ್ಬಿಡಿ. ಮತ್ತು ಅದಕ್ಕೂ ಒಂದು ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಇಲ್ಲಿ ಕಥೆಯನ್ನು ಒಂದು ರೈಟರ್ ಇಲ್ಲಿ ಬರೆದಿರ್ತಾರೆ, ಆ ರೈಟರ್ ಬರೆದಿರೋ ಕಥೆಯನ್ನು ನಾನು ನಿಮಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಬರ್ದಿರೋದು ಯಾರು ಅದೆಲ್ಲ ಕೇಳಬೇಡಿ, ಅವ್ರ ಸ್ಟೋರಿನ ನಾವು ನಮ್ಮ ಚಾನಲಲ್ಲಿ ಒಂದು ಸೀರೆಯ ಕತೆ ಅಂತ ಒಂದು ಟೈಟಲ್ ಹಾಕಿ ವಿಡಿಯೋನ ಬಿಡ್ತಾ ಇದ್ದೀನಿ, ಓಕೆನಾ? ಸೊ ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ. ನಾನು ಕಳೆದ 4 ವರ್ಷಗಳಿಂದ ಒಂದು ಯೂಟ್ಯೂಬ್ ಅನ್ನೋದನ್ನು ನನ್ನ ಒಂದು ಕಲಿಕೆಯಲ್ಲಿ ಅದನ್ನು ಸಹ ಜೊತೆ ತಗೊಂಡು ಸಂಸಾರ ನಿಭಾಯಿಸ್ತಾ ಯೂಟ್ಯೂಬನ್ನು ಸಹ ಅರ್ನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನನಗೆ ವ್ಯೂಸ್ ಅದಕ್ಕೆ ಅಗತ್ಯಕ್ಕೋಸ್ಕರ ನಾನು ಈ ವಿಡಿಯೋನ ಹಾಕ್ತಾ ಇಲ್ಲ, ನಿಮ್ಮೆಲ್ಲರ ಗಮನಕ್ಕೆ. ಯಾಕಂದರೆ ಕೆಲವೊಬ್ರು ಇರ್ತಾರಲ್ಲ ವ್ಯೂಸ್ಗೋಸ್ಕರ ಕಂಟೆಂಟ್ ಇಲ್ಲದೆ ಕಂಟೆಂಟ್. ಭಗವಂತ ನಮ್ಗೆ ಎಷ್ಟು ಕಂಟೆಂಟ್ ಇದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಇವತ್ತು ಎಂಥ ದಿನ, ಏಕಾದಶಿ ದಿನ.
ಯಾಕೆ ನೆನ್ನೆ ವಿಡಿಯೋ ನಾನು ಒಂದು ಮಾಡಬೇಕಿತ್ತು, ಮಾಡಿಲ್ಲ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಶಾರ್ಟಾಗಿ ಅಪ್ಲೋಡ್ ಮಾಡ್ತೀನಿ, ಜಾಸ್ತಿ ಏನೂ ಮಾಡೋದಿಲ್ಲ. ರಾಯರ ಮಧ್ಯೆ ಅದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ಇದು ತುಂಬ ಲೆಂತಿ ಆಗಿಬಿಡುತ್ತೆ, ಸ್ಟೋರಿನೇ ಅಷ್ಟು ದೊಡ್ಡದಾಗಿದೆಯಲ್ಲ. ಸೊ ನಾನು ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಒಂದು ಸೀರೆಯ ಕತೆ ಮಾತ್ರನೇ ಇರುತ್ತೆ. ಸಾರಿ, ಅದಕ್ಕೆ ಏನಂತ ಟೈಟಲ್ ಕೊಡೋಣ? ಒಂದು ಸೀರೆಯ ಕತೆ ಈ ನಿಮ್ಮ ಕನ್ನಡತಿ ಭಾಗ್ಯ ಜೊತೆ. ಹೆಂಗಿದೆ? ಚೆನ್ನಾಗಿದೆ ಅಲ್ಲ? ಕಮೆಂಟ್ ಮಾಡಿ. ಸೊ ಯಾರಿಗಾದರೂ ಹರ್ಟ್ ಆಗ್ತಾ ಇದ್ದರೆ, ಈ ವಿಡಿಯೋನ ನೋಡ್ತಾ ನೋಡ್ತಾ ಯಾರಿಗಾದ್ರೂ ಬೇಜಾರಾಗ್ತಾ ಇದ್ದರೆ ಬೇಜಾರು ಮಾಡ್ಕೋಬೇಡಿ. ನನ್ನ ಸ್ಮೈಲನ್ನು ನೋಡಿ, ಆ ಸ್ಮೈಲನ್ನು ನೋಡಿದಾಗ ಬೇಜಾರು ಹೋಗ್ಬಿಡುತ್ತೆ, ಓಕೆನಾ? ಉರ್ಕೊಳ್ಳೋರಿಗೆ ನಮ್ಮ ಸ್ಮೈಲು ಉರಿಯೋ ಥರ, ಉರ್ಸೋ ಥರ ಇದ್ದರೆ ನಾನೇನೂ ಮಾಡೋಕ್ಕಾಗಲ್ಲ. ಯಾರಿಗೂ ಉರಿಸ್ಬೇಕು, ಇನ್ಯಾರಿಗೋ ನೋವು ಮಾಡಬೇಕು, ಆ ಥರ ಕ್ಯಾರೆಕ್ಟರ್ ನಂದು ಅಲ್ವೇ ಅಲ್ಲ. ರಾಯರ ಮಕ್ಕಳು ಹೇಗಿರ್ತಾರೆ ಅಂತ ರಾಯರ ಮಕ್ಳಿಗೆ ಮಾತ್ರನೇ ಗೊತ್ತು. ನಾನಿಲ್ಲಿ ರಾಯರನ್ನು ಮಧ್ಯೆ ತಂದಿಲ್ಲ, ತರೋದು ಇಲ್ಲ, ಅದು ಸಪ್ರೇಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬನ್ನಿ ಹಾಗಿದ್ರೆ ಕತೆ ಒಳಗಡೆ ಹೋಗ್ಬಿಡೋಣ. ಒಂದೂರಲ್ಲಿ ಒಬ್ಬರು ಸೆಲ್ಲರ್ ಇರ್ತಾರೆ. ಒಬ್ಬರು ಅಲ್ಲ, ನೂರಾರು ಜನ ಲಕ್ಷಗಟ್ಟಲೆ ಸೆಲ್ಲರ್ಸ್ ಇರ್ತಾರೆ. ಕೆಲವೊಬ್ಬರು ಅಂಗಡಿಗಳಲ್ಲಿ ಸೀರೆನ ಸೆಲ್ ಮಾಡ್ತಿರ್ತಾರೆ. ಇನ್ನು ಕೆಲವರು ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಒಂದು ಅಂಗಡಿ ಇಡೋಕ್ಕಾಗದೆ ಮನೆಯಲ್ಲಿ ಪರಿಸ್ಥಿತಿಗಳ ಅಭಾವದಿಂದ ಅವರು ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಅನ್ನೋ ಥರ ವರ್ಕಲ್ಲೇ ಬಿಸ್ನೆಸ್ ಅನ್ನೋದು ಮಾಡ್ಕೋತಾರೆ. ಬಿಸ್ನೆಸ್ ಚೆನ್ನಾಗಿ ಹೋಗ್ತಾ ಇರತ್ತೆ, ತುಂಬಾ ಸಕ್ಸಸ್ ಬಂದಿರುತ್ತೆ, ಖುಷಿ ಆಗತ್ತೆ. ಅದೊಂದು ದಿನ ಮಾಡಬಾರ್ದಿತ್ತಂತಹ ಕೆಲಸ ಒಬ್ಬರು ಇನ್ನೊಬ್ಬರು ಕಸ್ಟಮರು ಅವರೂ ಅಷ್ಟೇ, ಅವ್ರ ಪಾಡಿಗವರು ಒಂದು ಇನ್ಸ್ಪಿರೇಷನ್ ಆಗಿ ಇವರನ್ನು ವೀಡಿಯೋ ತಗೊಂಡು ನಾವು ಈ ರೀತಿ ಬೆಳೆಯೋಣಪ್ಪ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಕಷ್ಟಪಟ್ಟು, ಅವ್ರಿಗೂ ಅದೇ ಥರ ಪರಿಸ್ಥಿತಿ ಇರುತ್ತೆ, ಸೊ ಬೆಳೆಯೋಣ, ನಾವು ಈ ಥರ ಏನಾದರೂ ಬಿಸ್ನೆಸ್ ಮಾಡೋಣ ಬಿಸ್ನೆಸ್ಗೆ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಸರಿ ಇವ್ರ ಕಡೆಯಿಂದ ನಮ್ಗೆ ಏನಾದರೂ ತೊಗೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತಲ್ವ ಅಂತ ಹೇಳಿ ಈ ತಗೊಂಡವ್ರು ಏನಿರ್ತಾರಲ್ಲ ಬೈಯರ್ ಏನು ಮಾಡ್ತಾರೆ, ಇವ್ರ ಹತ್ರ ಒಂದು ಅವತ್ತನ ಆ ಗ್ರಹಚಾರ ಹೆಂಗಿತ್ತೋ ಗೊತ್ತಿಲ್ಲ, ಅವರು ಇವ್ರ ಹತ್ರ ಸೀರೆ ತಗೊಬಿಡ್ತಾರೆ. ತಗೊಂಡ ಮೇಲೆ ಸೀರೆನ ಆರಾಮಾಗಿ ಹೋಗುತ್ತೆ. ಸೀರೆ ತಗೊಳ್ಬೇಕಾದ್ರೆ ಇವರು ಸೆಲ್ಲರ್ ಏನಿರ್ತಾರಲ್ಲ ಫ್ರೆಂಡ್ಸು, ಅವರು ಕಂಡೀಷನ್ಸನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್, ಈಗ ನನ್ನ ಹತ್ರ ಏನೋ ತೊಗೋತೀರಾ ಅಂತಂದರೆ ತೊಗೊಳಕ್ಕೆ ಮುಂಚೆ, ದುಡ್ಡು ಹಾಕೋಕ್ಕೆ ಮುಂಚೆ ನಾವು ಇದನ್ನೆಲ್ಲ ಹೇಳ್ತೀವಿ, no return, no exchange, no ಇದು ಅಂತ. ಯಾಕಂದ್ರೆ ನಾನು ಆನ್ಲೈನಲ್ಲಿ ತುಂಬಾ ಶಾಪಿಂಗ್ ಮಾಡಿದ್ದೀನಿ, ಅವರೆಲ್ಲನೂ ಫಸ್ಟೇ ಹೇಳ್ತಾರೆ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ಈ ಒಬ್ಬರು ಬೈಯರ್ ಏನಿದ್ದಾರೆ, ಬೈಯರ್ ಅವರು ದುಡ್ಡು ಹಾಕ್ಬಿಟ್ಟಿದ್ದಾರೆ. ದುಡ್ಡು ಹಾಕಿದ ಮೇಲೆ ಇವರ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ತಗೊಂಡ್ಮೇಲೆ ಆವಾಗ ಇವರು ಪ್ಯಾಕಿಂಗ್ ಎಲ್ಲ ಮಾಡಿ ಪ್ಯಾಕಿಂಗ್ ಫೋಟೋನ ಕಳಿಸ್ಬೇಕಾದ್ರೆ ಇವರ ಒಂದು ರೂಲ್ಸನ್ನು ಕಳಿಸ್ತಾರೆ. ಸ್ಯಾರಿ ಬಂದಮೇಲೆ no exchange, no return, no ಏನೂ ಇಲ್ಲ ಅಂತ ಇದೆ ಅವ್ರದ್ದೇನು ರೂಲ್ಸ್ ಇದೆಯೋ ಅದು ಕಳಿಸ್ತಾರೆ. ಸೊ ಇವರು ಬೈಯರ್ ಏನು ಮಾಡ್ತಾರೆ, ಓಕೆ ಆಯಿತು ದುಡ್ಡು ಹಾಕ್ಬಿಟ್ಟಿದ್ದೀವಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ ಅಂತ ತಗೋತಾರೆ.
ತೊಗೊಂಡ ಮೇಲೆ ಎಲ್ರಿಗೂ ಸಾಮಾನ್ಯ ಜ್ಞಾನ, ಆನ್ಲೈನಲ್ಲಿ ನಾವು ಏನೇ ಪರ್ಚೇಸ್ ಮಾಡಿದ್ರು ಅದನ್ನು ವೀಡಿಯೋ ಮಾಡೋವಂಥದ್ದು. ಯೂಟ್ಯೂಬರ್ಸ್ ಮಾತ್ರನೇ ಅಲ್ಲ, ಎಲ್ಲರೂ ವಿಡಿಯೋ ಮಾಡೇ ಮಾಡ್ತೀವಿ ಅನ್ಬಾಕ್ಸಿಂಗ್ ವಿಡಿಯೋ. ಯಾಕೆ ಅಂದರೆ ಪ್ರೂಫ್ ಇರುತ್ತೆ. ಓಪನ್ ಮಾಡಬೇಕಾದ್ರೆ ಡ್ಯಾಮೇಜ್ ಇದ್ದರೆ ಯಾರು ಕೊಡ್ತಾರೆ? ಅವ್ರು ಕೊಡಲ್ಲ. ಓಪನಿಂಗ್ ವಿಡಿಯೋ ಇದ್ದರೆ ಕಂಪಲ್ಸರಿ ಎಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು ಸಹ ರಿಟರ್ನ್ ಕೊಡ್ತಾರೆ, ಓಕೆನಾ? Opening video compulsory. Opening ವಿಡಿಯೋದಲ್ಲಿ ನೀವು ಧೈರ್ಯವಾಗಿ ಅದು ಡ್ಯಾಮೇಜ್ ಇದ್ದರೆ ತೋರಿಸಿದ್ರೆ ಅವ್ರು ಕೊಟ್ಟೆ ಕೊಡ್ತಾರೆ. ಇದೊಂದು ಮನಸ್ಸಿಗೆ ಇಟ್ಕೊಳ್ಳಿ. ಇದೆಲ್ಲ ಆಯಿತು, ಸೀರೆ ತೊಗೊಂಡ್ರು, ಇದೆಲ್ಲ ರೂಲ್ಸ್ ಆಯಿತು, ಓಕೆ ಹೋಯ್ತು. ಬೈಯರ್ ಏನು ಮಾಡಿದರು, ಅದೇ ಥರನೇ ಅವರು ವಿಡಿಯೋ ಮಾಡಿದರು. ವಿಡಿಯೋ ಮಾಡಿದಾಗ ಗೊತ್ತಾಯಿತು ಅವರಿಗೆ ಲೆಂತ್ ಸ್ವಲ್ಪ ಕಡಿಮೆ ಇದೆಯಲ್ಲ, ಇದು ಯಾಕೆ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಫುಲ್ ಅದನ್ನು ಮೆಷರ್ ಮಾಡಿ ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ. ಶುರು ಮಾಡಾದಮೇಲೆ ಅವ್ರಿಗೆ ಯಾಕೋ ಸ್ಯಾಟಿಸ್ಫೈ ಆಗಲ್ಲ. ಯಾಕಂದರೆ ನಾವು ಕೊಟ್ಟಿರೋ ದುಡ್ಡಿಗೆ ಆ ದುಡ್ಡು ಎಷ್ಟು ಏನು ಅಂತ ನಾನು ಹೇಳೋದಿಲ್ಲ, ಓಕೆನಾ? ಒಬ್ಬೊಬ್ಬರು ಸೀರೆ ಒಬ್ಬರು 3,000, 4,000, ಬೈಯರ್ ಅವ್ರು 10,000 ತೊಗೊಂಡಿದ್ದಾರೆ, 20,000 ತೊಗೊಂಡಿದ್ದಾರೋ, ಅದು ಒಂದು ಕತೆ ರೂಪದಲ್ಲಿ ಕೇಳಿಸ್ಕೊಳ್ಳಿ ಅಂತ ಹೇಳಿರೋದು ನಿಮಗೆ. ಇದೊಂದು ಕತೆ, ಓಕೆನಾ? ಕತೆ. ಆಮೇಲೆ ಸರಿ ಅವ್ರು ತೊಗೊಂಡ್ರು, ಅದಾಯಿತು. ಅವ್ರಿಗೆ ಮತ್ತೆ ಇವರು ವಿಡಿಯೋನ ಸೆಂಡ್ ಮಾಡಿದ್ದಾರೆ. ಸೆಂಡ್ ಮಾಡಿ ಕಾಲ್ ಮಾಡಿದ್ದಾರೆ, ನಮ್ಗೆ ಈ ಥರ ಇದು ಬೇಡ ಸ್ಯಾರಿ, ತುಂಬ ಹೈಟು ಚಿಕ್ಕ ಇದೆ, ಈ ಥರ ಈ ಥರ ಡ್ಯಾಮೇಜ್ ಇದೆ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ನಾವು ಹೇಳಿದ್ವಲ್ಲ ಫಸ್ಟ್, ನಾವು ರಿಟರ್ನ್ ತೊಗೊಳೋದಿಲ್ಲ, ಏನೂ ಇಲ್ಲ, ಹಾಗೆ ಹೀಗೆ ಅಂತ ರೂಲ್ಸ್ ಎಲ್ಲ ಕಳಿಸ್ತಾರೆ. ಮತ್ತೆ ಅದಕ್ಕೆ ಇವ್ರು ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ಕೋತಾರೆ, ಪ್ಲೀಸ್ ತಗೊಳ್ಳಿ, ನಮಗೆ ಬೇಡ, ನಮ್ಗೆ ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ನಮಗೆ ಬೇಡ, ಇಷ್ಟು ಕಡಿಮೆ ಇದ್ದರೆ ಹೆಂಗೆ ಉಡೋದು ನಾವು, ನಾನು ಬೇರೆ ಹೈಟ್ ಇದ್ದೀನಿ, ಹಾಂ ಏನೋ ಅವ್ರ ಪರಿಸ್ಥಿತಿ ಅಪ್ಪ, ಅವ್ರಿಗೆ ಬೇಡ ಅನ್ನಿಸ್ತು. ಅವ್ರೇನು ಮಾಡಿದ್ರು, ಸೆಲ್ಲರ್ ಹತ್ರ ಡೈರೆಕ್ಟಾಗಿ ಕೇಳಿದ್ದಾರೆ, ಓಕೆನಾ? ಕೇಳಿದರೆ ಇವ್ರೇನು ಮಾಡಿದ್ದಾರೆ, ಇಲ್ಲ ನಾವು ಕೊಡೋದೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಆಪ್ಷನ್ ಏನು ಅವರಿಗೆ, ಸುಮ್ಮನಿರ್ಬೋದಿತ್ತು, 1,000 ರೂಪಾಯಿ ಆಯಿತು ಹೋದರೆ ಹೋಗ್ಲಪ್ಪ ಅಂತ. ಆದರೆ ಅವರು ಅವ್ರದ್ದೇ ಆದಂತಹ ಒಂದು ಚಾನಲ್ ಇರುತ್ತೆ, ಯೂಟ್ಯೂಬ್ ಚಾನಲ್ ಅಂತ. ಅವ್ರೇನು ಮಾಡ್ತಾರೆ, ಅಯ್ಯೋ ನನಗಾಗಿರೋ ಕಷ್ಟ ಬೇರೆಯವ್ರಿಗೆ ಆಗದೇ ಇದ್ರಪ್ಪ, ಅವ್ರೂ ಇವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾರಲ್ವ, ಅವ್ರಿಗೂ ಆಗೋದು ಬೇಡ ಅಂತ ಏನು ಮಾಡ್ತಾರೆ, ಇವರು ಒಂದು ವಿಡಿಯೋನ ಹಾಕ್ತಾರೆ. ಕ್ಲಾರಿಫೈ ಇದೇನದು ಅನ್ಬಾಕ್ಸಿಂಗ್ ವಿಡಿಯೋ, ಈ ಥರ ನಾವು ಸೀರೆ ತೊಗೊಂಡ್ವಿ, ಈ ಥರ ಡ್ಯಾಮೇಜ್ ಬಂತು, ರಿಟರ್ನ್ ತೊಗೋತಾ ಇಲ್ಲ, ನೀವು ಈ ಥರ ತೊಗೊಳಕ್ಕೆ ಹೋಗ್ಬೇಡಿ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾರೆ. ಆ ವಿಡಿಯೋನ ಸೆಲ್ಲರ್ ನೋಡ್ಬಿಡ್ತಾರೆ. ನೋಡಿಬಿಟ್ಟು ಕಾಲ್ ಮಾಡ್ತಾರೆ ಇವರಿಗೆ, ಯಾಕೆ ನೀವು ವಿಡಿಯೋ ಮಾಡಿದ್ದೀರಾ, ಡಿಲೀಟ್ ಮಾಡಿ ವಿಡಿಯೋನ ಅಂತ ಹೇಳಿ ಬೈಯರ್ ಏನು ಸೆಲ್ಲರ್ ಏನಿದ್ದಾರೆ ಅವ್ರು ಕಾಲ್ ಮಾಡ್ತಾರೆ. ಅದಕ್ಕೆ ಬೈಯರ್ ಹೇಳ್ತಾರೆ, ಇಲ್ಲ ನಾನು ಯಾಕೆ ಡಿಲೀಟ್ ಮಾಡಲಿ, ನೀವು ದುಡ್ಡು ಕೊಟ್ಟಿಲ್ಲ, ಮತ್ತು ಸ್ಯಾರಿ ಎಕ್ಸ್ಚೇಂಜ್ ಮಾಡಿಲ್ಲ, ಅದ್ರ ಅಮೌಂಟು ಕೊಟ್ಟಿಲ್ಲ, ನಾನು ಯಾಕೆ ಡಿಲೀಟ್ ಮಾಡಲಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸೆಲ್ಲರ್ ಹೇಳ್ತಾರೆ, ಓಕೆ ನಾವು ದುಡ್ಡು ಹಾಕ್ತೀವಿ, ನೀವು ಡಿಲೀಟ್ ಮಾಡಿಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಇವ್ರೇನು ಮಾಡ್ತಾರೆ, ಸರಿ ಆಯಿತು ನಾನು ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ವಿಡಿಯೋ ಡಿಲೀಟ್ ಮಾಡ್ತಾರೆ. ಅವ್ರ ದುಡ್ಡು ಏನಿದೆಯೋ ಅವರು ಹಾಕ್ತಾರೆ, ಶಿಪ್ಪಿಂಗ್ ಚಾರ್ಜಸನ್ನು ಸೆಲ್ಲರ್ ಕಟ್ ಮಾಡಿಕೊಂಡು ಮಿಕ್ಕಿದ್ದು ಏನು ಅಮೌಂಟ್ ಇದೆಯೋ ಅದನ್ನು ಇವ್ರಿಗೆ ಹಾಕ್ತಾರೆ. ಯಾಕಂದರೆ ಶಿಪ್ಪಿಂಗ್ ಚಾರ್ಜಸ್ ಇವ್ರದ್ದೇ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಸೊ ಹೋಗೋದು ಬರೋದು ಅದೆಲ್ಲ ಇವರೇನೆ ಪೇ ಮಾಡಿರ್ತಾರೆ. ಅಂದರೆ ಮೀನ್ಸ್ ಅದು ಕಟ್ ಮಾಡಿಕೊಂಡು ಮಿಕ್ಕಿರೋದು ಏನು ಅಮೌಂಟ್ ಇದೆಯೋ ಅವರು ವಾಪಸ್ ಹಾಕ್ತಾರೆ. ಹಾಕಿದ ಮೇಲೆ ಇವರು ವಿಡಿಯೋ ಡಿಲೀಟ್ ಮಾಡಿದ್ಮೇಲೆ ಅಲ್ಲಿಗೆ ಬೆಂಕಿ ಆರ್ತು, ಓಕೆನಾ? ಇಷ್ಟೆಲ್ಲ ಆದಮೇಲೆ ಏನು ಮಾಡ್ತಾರೆ ಸೆಲ್ಲರು, ಅವರು ಅವರ ವ್ಲಾಗಲ್ಲಿ ವಿಡಿಯೋನ ರೆಕಾರ್ಡ್ ಮಾಡಿ ಓಪನ್ ಆಗಿ ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡ್ತಾರೆ. ಈ ಥರ ಈ ಥರ ಈ ಥರ ವೀಡಿಯೋ ಮಾಡಿ ಹಾಕ್ತಾರೆ. ಇವ್ರು ವೀಡಿಯೋ ಡಿಲೀಟ್ ಮಾಡಾದ್ಮೇಲೆ ಇವ್ರು ವೀಡಿಯೋ ಹಾಕ್ತಾರೆ. ಅದು ಏನಾಗುತ್ತೆ, ಸೆಲ್ಲರ್ಗೆ ಕೋಪ ತರಿಸುತ್ತೆ. ಅವರು ಮಾತಾಡುವಂತಹ ಅಸಭ್ಯ ಮಾತುಗಳು ಇದೆಲ್ಲನೂ ಸೆಲ್ಲರ್ಗೆ ಏನಾಗುತ್ತೆ, ಸ್ವಲ್ಪ ಕೋಪ ತಂದು ಅವ್ರೇನು ಮಾಡ್ತಾರೆ, ಮತ್ತೊಂದು ಕ್ಲಾರಿಫಿಕೇಷನ್ ವೀಡಿಯೋನ ಕೊಡ್ತಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಪ್ರೂಫ್ ಇದೆ, ಎಲ್ಲನೂ ಇದೆ, ಅದಕ್ಕೋಸ್ಕರ ಅವರು ವಿತ್ ಪ್ರೂಫ್ ವೀಡಿಯೋನ ಮಾಡ್ತಾರೆ. ಯಾರು? ಬೈಯರು. ಸೊ ಅದಕ್ಕೆ ಸೆಲ್ಲರ್ಗೆ ಏನು ಕೋಪ ಬರುತ್ತೆ, ನಾವು ವಿಡಿಯೋ ಡಿಲೀಟ್ ಮಾಡಿ ಅಂತ ಹೇಳಿದ್ವಲ್ಲ, ಯಾಕೆ ಡಿಲೀಟ್ ಮಾಡಲಿಲ್ಲ ಅನ್ನೋ ಕೋಪ ಸೆಲ್ಲರ್ಗೆ. ಆದರೆ ಇವ್ರಿಗೆ ನಮ್ಮ ಮಾನ ಮರ್ಯಾದೆನ ಇವರು ಬೀದಿಗಿಟ್ರಲ್ಲ ಅನ್ನೋ ಒಂದು ಇವ್ರಿಗೆ ಕೋಪ. ಸೊ ಇವರು ಕೌಂಟಿಂಗ್ ವಿಡಿಯೋ ಹಾಕ್ತಾರೆ. ಹಾಕಾದ್ಮೇಲೆ ಇವರು ಕೆಲವೊಂದು ಬಳಸಬಾರ್ದಂತಹ ಪದಗಳನ್ನು ಬಳಸಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ, ಓಕೆನಾ? ಅದಕ್ಕೆ ಇವ್ರಿಗೆ ಟ್ರಿಗರ್ ಆಗಿ ಇವ್ರೇನು ಮಾಡ್ತಾರೆ, ಮತ್ತೆ ಇನ್ನೊಂದು ಕೌಂಟರ್ ವಿಡಿಯೋ ಅಂತ ಹೇಳಿ ವಿಡಿಯೋಗೆ ವಿಡಿಯೋ, ವಿಡಿಯೋಗೆ ವಿಡಿಯೋ, ವಿಡಿಯೋಗೆ ವಿಡಿಯೋ, ಓಕೆನಾ? ಇದು ಸೀರೆಗೆ ಬಂದಂತಹ ಜಗಳ ಆಗಿದ್ರೆ ಯಾರೊಬ್ರು ಇಂಟರ್ಫಿಯರ್ ಆಗ್ತಾ ಇಲ್ಲ. ಹೇಳ್ತಿರಲ್ವಾ ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ, ಕೇಳಿಸ್ಕೊಳ್ಳಿ. ಕಂಟೆಂಟ್ಗೋಸ್ಕರ ಇಲ್ಲಿ ವಿಡಿಯೋ ಮಾಡೋಳಲ್ಲ ನಾನು, ಕೇಳಿಸ್ಕೊಳ್ಳಿ. ಯಾಕಂದರೆ ಸ್ಟೋರಿ ಸೈಡ್ಗಿಟ್ಟು ಇವ್ರು ಹೇಳ್ತಾ ಇದೀನಿ ನಾನು, ಕಂಟೆಂಟ್ ಮಾಡ್ಕೋತಾ ಇದ್ದಾರೆ ಕಂಟೆಂಟ್ ಮಾಡ್ಕೋತಾರೆ ಅಂತ ಹೇಳ್ತಿರಲ್ಲ, ನಿಮಗೆ ಕೊಡ್ತಾ ಇರೋದು ಇದು ನಾನು. ಕಂಟೆಂಟು ಯಾರಿಗೂ ಇಲ್ಲ ಅಂತಲ್ಲ, ತುಂಬ ಕಂಟೆಂಟ್ ಇದೆ ನಮಗೆ ಕೊಡೋಕ್ಕೆ. ಯಾಕಂದರೆ ಒಬ್ಳು ಏನಂತೀವಿ ನಾವು, ಇದ್ರ ಬಗ್ಗೆ ನಾನು ತರಕ್ಕೆ ಇಷ್ಟ ಇಲ್ಲ, ಬಟ್ ನಾನು ಹೇಳ್ತೀನಿ, ಕಂಡೋರಲ್ಲಿ ಮಜಾ ತಗೊಂಡು ಜೀವನ ಮಾಡೋ ಅಂಥ ಅವಶ್ಯಕತೆ ನಮಗಿಲ್ಲ. ಸೀರೆಗೆ ಸೀರೆಗೆ, ಓಕೆನಾ? ಕತೆಗೆ ಬರೋಣ. ಇದು ವಾರ್ನಿಂಗು. ಆ ಕಂಟೆಂಟ್ ಕಂಟೆಂಟ್ ಅಂತಾರಲ್ಲ ಅಂಥವ್ರಿಗೆ ನಾನು ನೋಡಿ ಸೈಲೆಂಟಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ಸತಿ ಕಂಟೆಂಟು ಕಂಟೆಂಟು ಅಂತ ಬಂದರೆ ನಿಜವಾಗ್ಲೂ ನಾನು ಸರಿ ಇರಲ್ಲ ಹೇಳ್ತಾ ಇದ್ದೀನಿ. ಇದಕ್ಕೆ ಮೇಲೆ ನಿಮ್ಮಿಷ್ಟ, ಓಕೆನಾ? ಸರಿ, ಇದು ಅವ್ರಿಗೆ ವಾರ್ನಿಂಗ್. ಈ ಕತೆಗೆ ಬರೋಣ. ಇಷ್ಟೆಲ್ಲ ಆದಮೇಲೆ ಕೌಂಟಿಂಗ್ ವಿಡಿಯೋಗಳು, ಕೌಂಟಿಂಗ್ ವಿಡಿಯೋಗಳು ನೋಡಿ, ಸೀರೆಗೋಸ್ಕರ ವಿಡಿಯೋ ಮಾಡಿದ್ದಿದ್ರೆ ಇದು ವೈರಲ್ ಆಗ್ತಿರ್ಲಿಲ್ಲ, ಓಕೆ? ಇವ್ರು ಸೆಲ್ಲರ್ ಏನಿದಾರಲ್ಲ, ಸೆಲ್ಲರು ಓಕೆ ದುಡ್ಡು ಹಾಕಿದ್ದೀವಿ ಆಯ್ತಲ್ಲ ಮುಗೀತಲ್ಲ, ಅವರು ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಅಂತ ಸೆಲ್ಲರ್ ಸುಮ್ಮನಿರ್ಬಹುದಿತ್ತು, ಓಕೆನಾ? ಬಹುದಾಗಿತ್ತು, ಇರಬೇಕು ಅಂತ ಹೇಳ್ತಾ ಇಲ್ಲ, ಸುಮ್ಮನಿರ್ಬೋದಾಗಿತ್ತು. ಇವರು ವ್ಲಾಗಲ್ಲಿ ಓಪನ್ ಆಗಿ ಅವ್ರನ್ನ ಬೈದಿರೋದೇನಾಗಿದೆ, ಇವರಿಗೆ ಟ್ರಿಗರ್ ಆಗಿದೆ. ಸೊ ಇವ್ರು ಮತ್ತೆ ವಿಡಿಯೋ ಹಾಕಿದ್ದಾರೆ. ಇವರಿಬ್ಬರದು ವಿಡಿಯೋಗಳನ್ನು ನೋಡಿದಂತಹ ಕೆಲವೊಬ್ಬ ಯೂಟ್ಯೂಬರ್ಸ್ಗಳು, ಕೆಲವೊಬ್ಬ ಹೆಣ್ಮಕ್ಳು, ನಾವು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಯಾಕೆ ಅಂತ ಹೇಳಿ, ಅದರಲ್ಲಿ ನಾನು ಒಬ್ಳು. ಸೊ ಇದು ಸೀರೆ ವಿಚಾರಕ್ಕೆ ಜಗಳ ಆಡಿದ್ದಿದ್ರೆ ಯಾರೂ ಬರ್ತಿರ್ಲಿಲ್ಲ. ಈ ಲೈನ್ ಅಂಡರ್ಲೈನ್ ಮಾಡ್ಕೊಳ್ಳಿ. ಸೀರೆ ವಿಚಾರಕ್ಕೆ ಜಗಳ ಆಗಿದ್ರೆ ಯಾರೂ ಇಂಟರ್ಫಿಯರ್ ಆಗ್ತಿರ್ಲಿಲ್ಲ. ಇಲ್ಲಿ ಭಾಷೆ, ವೈಯಕ್ತಿಕವಾಗಿ ಒಬ್ಬರ ಮೇಲೆ ಒಬ್ಬರು ಮಾತಾಡಿರುವಂತಹ ಮಾತುಗಳು, ಹಾಗೆಯೇ ಚಿಕ್ಕ ಯೂಟ್ಯೂಬರ್. ಸೊ ಆ ಚಿಕ್ಕ ಯೂಟ್ಯೂಬರ್ ಅನ್ನೋ ವರ್ಡ್ ನನಗೆ ಟ್ರಿಗರ್ ಆಯಿತು, ನಾನು ವೀಡಿಯೋ ಮಾಡಿದೆ. ಇನ್ಯಾರಿಗ್ಯಾರಿಗೇನೇನಾಯಿತು ನಂಗೆ ಗೊತ್ತಿಲ್ಲ. ಆ್ಯಸ್ ಎ ಯೂಟ್ಯೂಬರ್ ನಾನು ಚಿಕ್ಕ ಯೂಟ್ಯೂಬರ್ ಅಂತ ಯಾಕೆ ಅನ್ಬೇಕಿತ್ತು ಅನ್ನೋದ್ರ ಮೇಲೆ ನಾನು ಧ್ವನಿ ಎತ್ತಿ ಮಾತಾಡಿದ್ದೀನಿ. ಅದರಲ್ಲಿ ಕೆಲವೊಂದಷ್ಟು ಮಾತಾಡದೇ ಇರೋ ಪಾಯಿಂಟ್ಗಳನ್ನು ಹೇಳಿದ್ದೀನಿ ನಾನು ತಪ್ಪು ಈ ಥರ ಮಾತಾಡೋದು ಅಂತ ಹೇಳಿ. ಅದು ಅವರವರ ವಿವೇಚಕ್ಕೆ ಬಿಟ್ಟಿದ್ದು. ನಾನಿಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಮತ್ತೊಮ್ಮೆ ನಿಮ್ಮ ಗಮನಕ್ಕೆ, ಇದು ಒಂದು ಸೀರೆಯ ಕತೆ ಅಷ್ಟೇ, ಕಥೆಯಾಗಿ ಕೇಳಿ. ಓಕೆ, ಇಷ್ಟೆಲ್ಲ ಆಯಿತು. ಇವರು ಮಾಡ್ತಾಯಿದ್ದಾರೆ, ಇವರು ಮಾಡ್ತಾಯಿದ್ದಾರೆ. ಸೆಲ್ಲರ್ ಏನು ಮಾಡಿದ್ರು, ನಾವು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳಿ ಸ್ಟೇಷನ್ಗೆ ಹೋಗಿ ಸ್ಟೇಷನ್ ಕಂಪ್ಲೇಂಟು, ಕಾನೂನು, FIR, ಇನ್ನೊಂದು ಎಲ್ಲ ಮಾತಾಡ್ತಾರೆ. ಆದರೆ ಸೆಲ್ಲರ್ಗೆ, ಅಯ್ಯೋ ಸಾರಿ, ಬೈಯರ್ ಏನಿರ್ತಾರಲ್ಲ ಅವರೂ ಸುಮ್ಮನೆ ಏನು ಕೂತಿಲ್ಲ, ಅವರೂ ಓಡಾಡ್ತಾ ಇದ್ದಾರೆ. ಆದರೆ ಈ ಒಂದು ಸೀರೆಯ ಜಗಳ ಇನ್ನು ಎಲ್ಲಿ ಹೋಗಿ ಮುಟ್ಟುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಇದು ಸೀರೆಯ ಕತೆ, ಸೀರೆಗೆ ಮುಗ್ದೋದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ಇನ್ನೂ ದೂರ ಹೋದರೆ ಬೇರೆಯವರಿಗೆ ಏನಂತೀವಿ, ಬೇರೆಯವರು ಇದರಲ್ಲಿ ಇನ್ನೂ ಅಷ್ಟು ಜನ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಆ್ಯಕ್ಚುಲಿ ನಡೆದಿರೋ ಸೀರೆಯ ಕತೆ ಇದು. ನಿಮ್ಗೆ ಏನು ಅನ್ನಿಸ್ತು ಈ ಸೀರೆಯ ಕತೆ ಕೇಳಿ ಅನ್ನೋದನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ದಯವಿಟ್ಟು ಕಂಟೆಂಟ್ಗೋಸ್ಕರ ಯಾರು ಇಲ್ಲಿ ಮಾಡ್ತಾ ಇಲ್ಲ ಗುರು. ತುಂಬ ಜನ ಅಕ್ಕ ನಿಮಗೆ ಕಮೆಂಟ್ ಮಾಡಿದ್ದೀರ, ತುಂಬ ಜನ ಏನು ಗೊತ್ತಾ, ಅಕ್ಕ ಅವರಿಬ್ಬರು ಬಂದು ಏನು ನಡೆದಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಲ್ಲ, ಮತ್ತು ಯಾಕಕ್ಕ ಹಾಕಿದ್ರಿ ಅಂತ. ನೋಡಿ, ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ ನಾನು ಇದೊಂದು ಸೀರೆಯ ಜಗಳಕ್ಕೆ ಬಂದೆ ಅಂತ. ನಾನು ಅವರಿಬ್ಬರು ಸೀರೆ ಜಗಳಕ್ಕೆ ನಿಜವಾಗ್ಲೂ ಬಂದಿಲ್ಲ, ಅದು ಅವ್ರವ್ರ ಪರ್ಸ್ನಲ್ಲು, ಓಕೆನಾ. ನಾನಿಲ್ಲಿ ಮಧ್ಯ ಇಂಟರ್ಫಿಯರ್ ಆಗಿರೋದು ಯಾಕೆ, ಆ್ಯಸ್ ಎ ಚಿಕ್ಕ ಯೂಟ್ಯೂಬರ್, ಆ್ಯಸ್ ಎ ಚಿಕ್ಕ ಯೂಟ್ಯೂಬರ್ ಆಗಿ ನಾನು ಇಂಟರ್ಫಿಯರ್ ಆಗಿದ್ದೀನಿ. ನನಗೆ ಅವ್ರ ಸೀರೆ ಜಗಳ ಆದರೆ ಏನಾಗಲಿ, ಇನ್ನೊಂದಾದರೆ ಆಗಲಿ, ಚಿಕ್ಕ ಯೂಟ್ಯೂಬರ್ ಜೊತೆಗೆ ಕೆಲವೊಂದು ಪದಗಳು, ಆ ಪದ ಬಳಕೆ ಅದು ಕೇಳಲಿಕ್ಕೆ ತುಂಬಾ ಒಂದು ರೀತಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಧ್ವನಿ ಎತ್ತಿದ್ದೀನಿ. ಕಂಟೆಂಟ್ ಇಲ್ಲದೆ ಕಂಟೆಂಟ್ ಮಾಡೋದು ನೋಡಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು. 4 ವರ್ಷದಿಂದ ನನ್ನ ಕೆಲಸ, ನನ್ನ ಪೂಜೆಯ ಕೆಲಸ, ನನಗೆ ಗೊತ್ತಿರುವಂತಹ ಮಾಹಿತಿಗಳು, ವಾಸ್ತು ಟಿಪ್ಗಳು, ಈ ರೀತಿಯಾದಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ. ಅದೇ ದುರಾದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಕೆಟ್ಟದ್ದೇ ಜನಕ್ಕೆ ರೀಚ್ ಆಯಿತು. ಗೊತ್ತಿಲ್ಲ, ಒಳ್ಳೇದು ಯಾವತ್ತೂ ರೀಚ್ ಆಗಲ್ಲ, ಕೆಟ್ಟದ್ದು ರೀಚ್ ಆಯಿತು. ರೀಚ್ ಆಗಿರೋದಕ್ಕೂ ಇನ್ನಷ್ಟು ಜನ ಅವರು ಹಾಹಾಕಾರವಾಗಿ ಹಾಹಾಕಾರವಾಗಿ ಉರಿದು ಉರಿದು ಬೀಳ್ತಾ ಇದ್ದಾರೆ. ಅದು ನಿಮಗೆ ಬಿಟ್ಟಿದ್ದು. ಆಮೇಲೆ ಇದೊಂದು ಕ್ಲಾರಿಟಿ ನಿಜ ಕೊಟ್ಬಿಡ್ತೀನಿ, ನನಗೆ ಅವರು ಸಾರಿ ಕೇಳೋವರೆಗೂ ನಾವಂತೂ ಸುಮ್ಮನಿರಲ್ಲ. ಅವ್ರು ಯಾವತ್ತು ಸಾರಿ ಕೇಳ್ತಾರೋ ಅಲ್ಲಿವರೆಗೂ ನಾವು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಬಟ್ ಸಾರಿ ಕೇಳಬೇಕು ಅವರು, ಓಕೆನಾ? ಚಿಕ್ಕ ಯೂಟ್ಯೂಬರ್ಸ್ಗೆ ಸಾರಿ ಕೇಳಲೇಬೇಕು, ಅವ್ರು ಕೇಳೇಬೇಕು ಅಷ್ಟೇನೆ. ಸೊ ಇದನ್ನು ಇನ್ನೂ ನನಗೆ ಇದು ಡ್ರ್ಯಾಗ್ ಮಾಡಿಕೊಂಡು ಮತ್ತು ಬಂದು ಕಮೆಂಟ್ಗಳು ಹಾಕ್ತಾರೆ, ಕಮೆಂಟ್ಗಳು ಹಾಕ್ತಾರೆ. ಗುರು ನಂಗೆ ಸಾಕಾಗಿದೆ ಗುರು ನಿಮ್ಮ ಕಮೆಂಟ್ಗಳು ರಿಪ್ಲೈ ಮಾಡಿ ಮಾಡಿ. ನೆನ್ನೆ ಸಂಡೇ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋ ದಿನ, ನಾನು ಯಾಕೆ ನೆನ್ನೆ ಒಂದು ವೀಡಿಯೋ ಹಾಕಿಲ್ಲ? ಮತ್ತು ಕಂಟೆಂಟ್ ಇದೆಯಲ್ಲ, ನಾನು ಹಾಕ್ಬೋದಿತ್ತಲ್ಲ. ಅವ್ರು ಯಾರೋ ಹೇಳ್ತಾರಲ್ಲ ಕಂಟೆಂಟ್ಗೋಸ್ಕರ ಮಾಡ್ತೀವಿ ಅಂತ, ಯಾಕೆ ಮತ್ತೆ ವೀಡಿಯೋ ಹಾಕಲಿಲ್ಲ ನೆನ್ನೆ? ನಾನು ಒಂದು ಸಿಂಗಲ್ ವೀಡಿಯೋ ರೆಕಾರ್ಡ್ ಮಾಡಿಲ್ಲ ಗೊತ್ತಾ? Because of ನಮ್ಮ ಫ್ಯಾಮಿಲಿ ನನ್ನ ಜೊತೆಗಿದೆ. ಸೊ ನನಗೆ ಸಿಗೋದು ಒಂದು ಸಂಡೇ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ, ಅವ್ರ ಜೊತೆ ಖುಷಿಯಾಗಿರೋದಕ್ಕೆ, ಆ್ಯಸ್ ಎ ಫ್ಯಾಮಿಲಿ ನಾನು ಒಬ್ಳು ಹೌಸ್ ವೈಫ್ ಗೊತ್ತಾ, ನನಗೆ ಅದೆಷ್ಟು ಇಂಪಾರ್ಟೆಂಟ್ ನನಗೆ ಮಾತ್ರ ಗೊತ್ತು. ಒಬ್ಳು ಗೃಹಿಣಿಯಾಗಿ ಕಂಟೆಂಟ್ ಸಿಗುತ್ತೆ ಅಂತ ಮೂರೊತ್ತು ಕುತ್ಕೊಂಡು ಕಂಟೆಂಟ್ ಬಗ್ಗೆ ಮಾತಾಡೋ ಅಲ್ಲ ಕಣ್ರಿ ನಾವು. ಸುಮ್ಮನೆ ನನ್ನ ಪಿತ್ತ ನೆತ್ತಿಗೆ ಏರಿಸ್ಬೇಡಿ, ಹೇಳ್ತಾ ಇದ್ದೀನಿ ಕಂಟೆಂಟು ಕಂಟೆಂಟು ಅಂತ. ನನಗೆ ಮಾಡೋಕ್ಕೆ ತುಂಬ ಕಂಟೆಂಟ್ ಇದೆ. Mind your words, okay? Content content content. ಮತ್ತು ಇನ್ನೊಂದಷ್ಟು ಜನ ನೋಡಿ, ಇದು ಸೀರೆಯ ಕತೆ, ಸೀರೆಯ ಜೊತೆಗೆ ಬಿಡ್ತೀನಿ ನಾನು, ಅದನ್ನು ಸಪ್ರೇಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಅದು ಇನ್ನೊಬ್ರು ಯಾವುದೋ ಒಂದು ಕಮೆಂಟ್ ಮಾಡಿದ್ರು, ಅದಕ್ಕೆ ಈ ವಿಡಿಯೋದಲ್ಲಿ ಆನ್ಸರ್ ಮಾಡೋದು ಚೆನ್ನಾಗಿರಲ್ಲ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಹೇಗಿತ್ತು ಇವತ್ತಿನ ಸೀರೆ, ಒಂದು ಸೀರೆಯ ಕತೆ ಈ ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ ಜೊತೆ? ತಪ್ಪದೆ ಕಮೆಂಟ್ ಮಾಡಿ. Thank you so much. And ಕಥೆಯನ್ನು ಕಥೆಯಾಗಿ ಕೇಳಿ, ಕಥೆಯಾಗಿ ಅರ್ಥ ಮಾಡ್ಕೊಳ್ಳಿ, ಕಥೆಯಾಗಿ ಇಲ್ಲಿಗೆ ಬಿಟ್ಬಿಡಿ. ಓಕೆ, ಅದನ್ನು ಮತ್ತೆ ಕಮೆಂಟ್ ಮಾಡಿ ಇನ್ನೊಂದು ಮತ್ತೊಂದು ಮಾಡಬೇಡಿ. ಸೊ ಇವಾಗಲೇ ಗೊತ್ತಾಗಿರುತ್ತೆ ಜನಗಳಿಗೆ ಆಲ್ಮೋಸ್ಟ್. ಗೊತ್ತಿಲ್ಲದೆ ಇರೋರು ಬಂದು ಅಕ್ಕ ನಿಮ್ಗಿಬ್ಬರ ಮಧ್ಯೆ ಏನಾಗಿದೆ ಗೊತ್ತಿಲ್ವಲ್ಲ ಅಕ್ಕ, ಯಾಕಕ್ಕ ಕಮೆಂಟ್ ಮಾಡ್ತೀರಾ ನೀವು ಅಂತ ಕೇಳೋರಿಗೆ, ಪಾಪ ಅವ್ರು ಗೊತ್ತಿಲ್ಲದೆ ಇರೋರಿಗೆ ನಾನು ಹಾಕಿದ್ದೀನಿ. ಇದೊಂದು ಸೀರೆಯ ಕತೆ ಇಲ್ಲಿಗೆ ಮುಕ್ತಾಯ. ಧನ್ಯವಾದಗಳು.